ಮಿಕ್ಸಿಂಗ್ ಕಾಳು ಮಾಡುವ ಸಾಂಬಾರು ನೆನೆಸಿಟ್ಟಿರುವಂಥ ಕಾಳು ಪಾತ್ರೆಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಕಾಳನ್ನ ಹಾಕಬೇಕು. ಬೆಂದು ಬಿಸಿ ನೀರಿಗೆ ಕಾಳನ್ನ ಹಾಕಬೇಕು. ಹಾಕಿದ ನಂತರ 3 ಟೊಮೊಟೊ ತಗೊಂಡು ಕಟ್ ಮಾಡಿ, ತೊಳೆದು ಕಟ್ ಮಾಡಿ ಹಾಕಬೇಕು. ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿದ ನಂತರ ಟೊಮೊಟೊ ಈಗ ಬೆಂದಿದೆ. ಬೆಂದಿರೋದನ್ನ ಮಿಕ್ಸಿ ಜಾರಲ್ಲಿ ಹಾಕೋಬೇಕು. ಮಿಕ್ಸಿ ಜಾರಲ್ಲಿ ಹಾಕಬೇಕು. ಹಾಕಿದ ನಂತರ ರುಬ್ಬಬೇಕು. ರುಬ್ಬಿ ಮಿಕ್ಸ್ ಮಾಡಬೇಕು. ನಂತರ ಈರುಳ್ಳಿ ಕಟ್ ಮಾಡಿರುವಂಥ ಈರುಳ್ಳಿ ಹಾಕಬೇಕು. ಒಂದು ಸ್ವಲ್ಪ ತೆಂಗಿನ ತುರಿ ಮತ್ತು ನಂತರ ಖಾರದ ಪುಡಿ ಹಾಕಬೇಕು. 3 ಸ್ಪೂನ್ ಹಾಕಬೇಕು. ಎಷ್ಟು ಬೇಕಷ್ಟು ನೋಡಿ ಹಾಕಬೇಕು. ನಂತರ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮತ್ತು ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ಬರೋವರೆಗೂ ಕೂಗಿಸ್ಬೇಕು. 2 ವಿಸಿಲ್ ಆಗಬೇಕು. 2 ವಿಸಿಲ್ ಆಗಿದೆ. ವಿಸಿಲ್ ಆದ ನಂತರ ಪ್ರೆಷರ್ ಹೋಗಿ ಸಾಂಬಾರು ರೆಡಿಯಾಗಿದೆ. ಒಗ್ಗರಣೆಗೆ ಬೇಕಾಗಿರುವ ಸಾಮಾನು ನೋಡಿ, ಸಾಂಬಾರು ರೆಡಿಯಾಗಿದೆ. ಒಗ್ಗರಣೆಗೆ ಬೇಕಾಗಿರುವ ಐಟಮ್ ಎಣ್ಣೆ, ಸಾಸಿವೆ, ಕರಿಬೇವಿನೆಲೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಬೇಕು. ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡಬೇಕು. ಮಾಡಿದ ನಂತರ ಸಾಂಬಾರನ್ನ ಒಗ್ಗರಣೆ ಒಳಗೆ ಸೇರಿಸಬೇಕು, ಮಿಕ್ಸ್ ಮಾಡಬೇಕು. ನಂತರ ಸಾಂಬಾರಿಗೆ ಅದನ್ನು ಬಗ್ಗಿಸ್ಬೇಕು. ಮತ್ತು ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಕುದಿ ಬರೋವರೆಗೂ ಬೇಯಿಸಬೇಕು. ಈಗ ನೋಡಿ, ಮಿಕ್ಸಿಂಗ್ ಕಾಳು ಸಾಂಬಾರು, ಮಿಕ್ಸಿಂಗ್ ಅವರೆಕಾಳು ಕಡಲೆಕಾಳು ಸಾಂಬಾರು ರೆಡಿ.